ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತಧಾರೆ ಕಾರ್ಯಕ್ರಮದಲ್ಲಿ ಧರ್ಮದ ವಿಚಾರವಾಗಿ ಹತ್ತು ಹಲವಾರು ವಿಚಾರಗಳನ್ನು ತಿಳಿಸ್ಕೊಡ್ತಾ ನಿಮ್ಮ ಸಮಸ್ಯೆಗಳಿಗೆ ಸಣ್ಣ ಸಣ್ಣ ಸುಲಭವಾದ ಪರಿಹಾರ ಮಾರ್ಗವನ್ನು ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮಂಗಳವಾರ, ಕಾರ್ತೀಕ ಮಾಸದ ವಿಶೇಷತೆ ನಿಮಗೆಲ್ಲ ತಿಳಿದಿದೆ. ಅಂತಹ ಕಾರ್ತೀಕ ಮಾಸದ ಈ ಶುಭ ಮಂಗಳವಾರದಲ್ಲಿ ದೇವಿಯ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ಸಿರಿ ಸಂಪದಗಳನ್ನು, ಶಾಂತಿ, ಸುಖ, ನೆಮ್ಮದಿಯನ್ನು, ಆರೋಗ್ಯವನ್ನು ದಯಪಾಲಿಸು ಅಂತ ಹೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡೋಣ. ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ ಅಂತ. ವೈರಿಗಳು ಯಾರು ಅಂತಂದರೆ ಯಾರೋ ಹೊರಗಡೆ ಇರತಕ್ಕಂತಹ ಜನಗಳಲ್ಲ, ನಮ್ಮಲ್ಲಿರತಕ್ಕಂತಹ ಅಸೂಯೆ, ಡಂಬ, ದರ್ಪ, ಕ್ರೋಧ ಇತ್ಯಾದಿಗಳು ನಮ್ಮನ್ನು ಪ್ರತಿನಿತ್ಯ ಕಾಡಿಸ್ತಾ ಇರುತ್ತೆ. ಅಂತಹ ಕ್ರೋಧವನ್ನು, ನಮಗೆ ಉಂಟಾಗುವಂತಹ ಮನಶ್ ಮನಸ್ಸಿಗೆ ಅಶಾಂತಿಯನ್ನು ಉಂಟು ಮಾಡುವಂತಹ ಎಲ್ಲ ರೀತಿಯಾದ ಬಾಧೆಗಳು ಕೂಡ ಶತ್ರುಗಳೇ ಆಗಿರ್ತವೆ. ಅದು ಸಾಲದ ಬಾಧೆ ಆಗಿರಲಿ, ಅಥವಾ ಆರೋಗ್ಯದ ಸಮಸ್ಯೆಗಳಾಗಿರಲಿ, ಅಥವಾ ನಮ್ಮ ಮನಸ್ಸಿನಲ್ಲೇ ಆವರಿಸಿರ್ತಕ್ಕಂತಹ ಒಬ್ಬರನ್ನು ನೋಡಿದ್ರೆ ಒಬ್ರಿಗಾಗಲ್ಲ ಅನ್ನೋ ರೀತಿಯಾದ ಅಸೂಯೆ ಆಗಿರಲಿ, ಇವೆಲ್ಲವೂ ಕೂಡ ನಮಗೆ ಶತ್ರುಗಳಾಗಿರ್ತಾರೆ. ಇಂತಹ ಶತ್ರುಗಳನ್ನು ನಿವಾರಣೆ ಮಾಡಬೇಕಾದ್ರೆ ಮಾತರ್ಮೇ ಮಧುಕೈಟ ಭಗ್ನಿ ಮಹಿಷ ಪ್ರಾಣಾಪಹಾರೋದ್ಯಮೇ ಹೇಲಾ ನಿರ್ಮಿತ ಧೂಮ್ರಲೋಚನ ವದೆ ಹೇ ಚಂಡ ಮುಂಡಾದಿನಿ ನಿಶೇಷೀಕೃತ ರಕ್ತ ಬೀಜ ಧನುಜೆ ನಿತ್ಯೇ ನಿಶುಂಭಾಪಹೆ ಶುಂಭಧ್ವಂಸಿನಿ ಸಂಹರಾಸು ದುರಿದಂ ದುರ್ಗೇ ನಮಸ್ತೆ ಅಂಬಿಕೆ ಅಂತ ಆ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗುತ್ತೆ. ನಾವೆಲ್ಲ ರಾಕ್ಷಸರ ಕತೆ ನರಳುತ್ತಾ ರಾಕ್ಷಸರಾಗಿ ಅನೇಕ ವಿಧವಾದ ತೊಂದರೆಗಳನ್ನು ಮಾಡ್ತಾ ಬಂದವ್ರಿಗೆ ದುರ್ಗಾದೇವಿಯ ರೂಪದಲ್ಲಿ ಬಂದು ಅವಳು ಸಂಹಾರ ಮಾಡ ನಿವಾರಣೆ ಮಾಡಿಕೊಳ್ಳೋದಕ್ಕೆ ತಾಯಿ ಸ್ವರೂಪಳಾಗಿರ್ತಕ್ಕಂತಹ ಪ್ರಕೃತಿ ಮಾತೆಯಾಗಿರ್ತಕ್ಕಂತಹ ವನದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಆ ವನದುರ್ಗಾ ದೇವಿಯನ್ನು ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತಂದರೆ, ಪ್ರಾತಃ ಕಾಲದಲ್ಲಿ ಎರಡು ದೀಪಗಳನ್ನು, ಅದರಲ್ಲಿ ಬಹಳ ಮುಖ್ಯವಾಗಿ ಅವಳಿಗೆ ನಿಂಬೆಹಣ್ಣಿನ ದೀಪ ಬಹಳ ಶ್ರೇಷ್ಠ.
ನಿಂಬೆಹಣ್ಣಿನ ದೀಪವನ್ನು ನಿಮ್ಮ ಮನೆ ಹತ್ತಿರ ಇರೋ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ, ಸಾಲದ ಬಾಧೆ ಇದ್ದರೆ ನಾಲ್ಕು ನಿಂಬೆಹಣ್ಣು ಅಂದರೆ ಎಂಟು ದೀಪಗಳನ್ನು ಹಚ್ಚಿ, ಆ ಎಂಟು ದೀಪಗಳನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬನ್ನಿ. ಹಾಗೆ ನಿಮ್ಮ ಆರೋಗ್ಯದ ಸಮಸ್ಯೆ ಇದ್ದರೆ ಮೂರು ನಿಂಬೆಹಣ್ಣು ಅಂದರೆ ಆರು ದೀಪಗಳನ್ನು ಹಚ್ತಾ ಬನ್ನಿ. ಸಾಲದ ಬಾಧೆಯವರು ಎಂಟು ದೀಪ, ಆರೋಗ್ಯದ ಸಮಸ್ಯೆ ಇರುವಂಥವರು ಆರು ದೀಪ. ಇನ್ನು ಕೋರ್ಟು ಕಚೇರಿ ಇತ್ಯಾದಿಗಳು ನಿಮ್ಮ ಮನೆಯಲ್ಲಿ ಸುಮ್ಮ ಸುಮ್ಮನಾದರೂ ವ್ಯಾಜ್ಯಗಳು ಬರ್ತಾ ಇದ್ದರೆ ಎರಡು ನಿಂಬೆಹಣ್ಣು ಅಂದರೆ ನಾಲ್ಕು. ನಾಲ್ಕು ರಾಹುವಿನ ಸಂಖ್ಯೆ. ಆ ರಾಹುವಿನ ಸಂಖ್ಯೆಯಲ್ಲಿ ದೇವಿಗೆ ಪ್ರಾರ್ಥನೆ ಮಾಡಿದ್ರೆ ಯಾರಿಗೆಲ್ಲ ರಾಹು ದೋಷಗಳು ಅಂತ ಹೇಳ್ತಾರೆ, ಪಂಚಮಾರಿಷ್ಟ ಸ್ಥಾನ ಅಂತ ಹೇಳ್ತಾರೆ. ಲಗ್ನಾತ್ ಪಂಚಮದಲ್ಲಿ ರಾಹು ಇದ್ದರೆ ಬಹಳ ದೋಷಕಾರಕ ಅಂತ ಹೇಳ್ತಾರೆ. ಹಾಗೆ ರಾಹು ದೆಸೆ, ರಾಹು ಭುಕ್ತಿ ನಡೀತಾ ಇರುವಂಥವ್ರು ಅಥವಾ ಯಾವುದಾದ್ರೂ ದೆಸೆಯಲ್ಲಿ ರಾಹು ಭುಕ್ತಿ ನಡೀತಾ ಇರುವಂಥವ್ರು ಯಾರೇ ಇದ್ರೂ ಕೂಡ ದುರ್ಗಾದೇವಿಗೆ ನಿಂಬೆಹಣ್ಣಿನ ದೀಪವನ್ನು ಮಂಗಳವಾರದಲ್ಲಿ ರಾಹು ಕಾಲದಲ್ಲಿ ಹಚ್ಚುವಂತ ಏನು ಹೇಳಿಲ್ಲ. ರಾಹು ಕಾಲದಲ್ಲಿ ಹಚ್ಚಿದ್ರೂ ಪರವಾಗಿಲ್ಲ, ಇಲ್ಲದೇ ಇದ್ರೂ ಪರವಾಗಿಲ್ಲ, something is better than nothing ಅಂತ ಮಂಗಳವಾರದಲ್ಲಿ ನಿಂಬೆಹಣ್ಣಿನ ದೀಪವನ್ನು ದೇವಿಗೆ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಮ್ಮ ಸ್ಥಾನದಲ್ಲಿ, ನಮ್ಮ ದತ್ತಪೀಠದಲ್ಲಿ ವನದುರ್ಗಾ ಮಾತೆಗೆ ಪ್ರತಿ ಮಂಗಳವಾರ ಮೊಸರನ್ನ ನೈವೇದ್ಯ ಸೇವೆ ಅಂತ ಬಹಳ ವಿಶೇಷವಾದ ಸೇವೆ. ಆ ಸೇವೆಯನ್ನು ಮಾಡೋದ್ರಿಂದ ಕೂಡ ಅನೇಕ ವಿಧವಾದ ಬಾಧೆಗಳ ನಿವಾರಣೆ ಆಗಿರುವಂಥವರು ಸಾಕಷ್ಟು ಜನ ಇಲ್ಲಿದ್ದಾರೆ. ನೀವು ಬಂದು ನೋಡಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಇದರ ಜೊತೆಯಲ್ಲಿ ನಮ್ಮ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಮುಂದಿನ ನವೆಂಬರ್ ಇಪ್ಪತ್ತಾರರಿಂದ dattatreya ಜಯಂತಿ ಮಹೋತ್ಸವ ಕೂಡ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ನಮ್ಮ ಆಲಯದಲ್ಲಿರತಕ್ಕಂತಹ ವನದುರ್ಗಾ ಮಾತೆ ಹಾಗೂ ಸದ್ಗುರು dattatreya ರ ನೂತನ ಆಲಯ ನಿರ್ಮಾಣ ಕಾರ್ಯಕ್ಕೆ ತಮ್ಮ ಕೈಲಾದ ಸೇವೆಯನ್ನು ಸಮರ್ಪಣೆ ಮಾಡಬಹುದಾಗಿದೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.